ಹಾಯ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣ ಶನಿವಾರ, ಕೊನೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಮನೇಲೆಲ್ಲ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಸೊ ನಾನು, ನಮ್ಮ ಹಸ್ಬೆಂಡು, ನಮ್ಮ ಪಾಪು ರೆಡಿ ಆಗಿಬಿಟ್ಟು ನಮ್ಮ ಮನೆ ಹತ್ರ ಒಂದು ಬೆಟ್ಟ ಇದೆ, ಅಲ್ಲಿ ಶ್ರಾವಣ ಶನಿವಾರ, ಕೊನೆ ಶ್ರಾವಣ ಶನಿವಾರ ಅಂದರೆ ತುಂಬ ವಿಶೇಷತೆ, ಪೂಜೆ ಎಲ್ಲ ಇರುತ್ತೆ. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಎದುರುಗಡೆ ಕಾಣ್ತಾ ಇದೆಯಲ್ಲ ಅದೇ ಬೆಟ್ಟ. ಯಾವ ಬೆಟ್ಟ ಏನು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ, ನಿಮಗೂ ಗೊತ್ತಾಗತ್ತೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಕುಂದಾಣ ಅನ್ನೋ ಊರಿಗೆ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿದೆ ಅಷ್ಟೇ. ಸೊ ಆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಈ ಥರ ಮನೆಗಳ ರೋಡಲ್ಲೇ ಹೋಗಬೇಕು. ಈ ಥರ ಎಂಡಲ್ಲಿ ಬಂದರೆ ಆ ಬೆಟ್ಟದ ರೋಡ್ ಇದೆ, ರಸ್ತೆ ಇದೆ. ಸ್ವಲ್ಪ ದೂರದವರೆಗೂ ನಾವು ಬೈಕು, ಕಾರು ಅಥವಾ ಏನದ್ರಲ್ಲಿ ಬೇಕಾದರೂ ಹೋಗ್ಬೋದು. ಆಮೇಲೆ ನಾವು ಬೆಟ್ಟ ಹತ್ಕೊಂಡೇ ಹೋಗಬೇಕು. ಸೊ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಮತ್ತು ಆ ಮಧ್ಯ ಮಧ್ಯದಲ್ಲಿ ಆ ಥರ ಚೇರೆಲ್ಲ ಹಾಕಿದ್ದಾರೆ, ಕುತ್ಕೊಂಡು ಕುತ್ಕೊಂಡು ಹೋಗೋಕ್ಕೆ. ಕೆಲವರು ಬೆಟ್ಟ ಹತ್ಕೊಂಡು ಕೂಡ ಬರ್ತಾರಲ್ಲ, ಅವರಿಗೆಲ್ಲ ಎಲ್ಪ್ ಆಗೋದಕ್ಕೆ ಆ ಥರ ಎಲ್ಲ ಹಾಕಿದ್ದಾರೆ. ಸೊ ನಾವು ಫೈನಲಾಗಿ ಪಾರ್ಕಿಂಗ್ ಲಾಟಿಗೆ ಇವಾಗ ಏನು ಹೋಗ್ತಾ ಇದ್ದೀವಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಮುಂದೆ ನಡ್ಕೊಂಡು ಹೋಗಬೇಕು. ಇದು ಪಾರ್ಕಿಂಗ್ ಲಾಟಿಂದ ನೋಡಿದ್ರೆ ಸುತ್ತಮುತ್ತ ಇರೋ ಹಳ್ಳಿ ಎಲ್ಲ ಕಾಣಿಸುತ್ತೆ. ಫುಲ್ ಗ್ರೀನರಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ.
ಸೊ ಇದು ಹೀಗೆ ಬೆಟ್ಟ ಹತ್ಬೇಕು ಮೇಲ್ಗಡೆ.
ನಾನು ಈ ಬೆಟ್ಟಕ್ಕೆ ಸೆಕೆಂಡ್ ಟೈಮ್ ಬರ್ತಾ ಇರೋದು.
Hi, welcome back to my YouTube channel. ನಾನು gayithri. ಸೊ ಇವತ್ತು ಕೊನೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಮ್ಮೂರ ಹತ್ರ ಇರೋ ಕುಂದಾನ್ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ಮತ್ತು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಬನ್ನಿ ಬೆಟ್ಟ ಹತ್ಕೊಂಡು ನೋಡಿ, ಒಳಗಡೆ ಹೋಗಿ ಏನೇನಿದೆ ಅಂತ ನೋಡೋಣ. ಇವತ್ತು ವಿಶೇಷವಾದ ಪೂಜೆ ಕೂಡ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಸೊ ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅರ್ಧಕ್ಕೆ ಗಾಡಿಯಲ್ಲೆಲ್ಲ ಬರ್ಬೋದು. ಸೊ ಇನ್ನು ಮಿಕ್ಕಿದ್ನ ನಾವು ಬೆಟ್ಟ ಹತ್ಕೊಂಡು ಹೋಗಬೇಕು. ಅಪ್ಪ ಮಗ ಹತ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ನಾವು ಬೆಟ್ಟ ಹತ್ತಾನ.
ಈ ಕುಂದಾನ್ ಬೆಟ್ಟ ಟೂರಿಸ್ಟ್ ಪ್ಲೇಸು. ಆ್ಯಂಡ್ ಈ ವಿಡಿಯೋದಲ್ಲಿ ನಿಮಗೆ ಈ ಕುಂದಾನ್ ಬೆಟ್ಟದ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ಕೊಡ್ತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ.
ಮೆಟ್ಲುಗಳೆಲ್ಲ ಇದೆ.
ಫುಲ್ ಕಲ್ಲಲ್ಲೇ ಕಟ್ಟಿರೋದ್ರಿಂದ ಸೊ ಮಳೆ ಬೇರೆ ಅಲ್ವಾ ಇವಾಗ, ಮಳೆ ಬಂದಾಗ ಸ್ಕಿಡ್ ಕೂಡ ಆಗುತ್ತೆ, ನೋಡ್ಕೊಂಡು ಹುಷಾರಾಗಿ ಹೋಗಬೇಕು.
ಏನು? ಹಾಂ ಹಾಂ
ಈ ಬೆಟ್ಟ ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿ ಜಿಲ್ಲೆಯಿಂದ ಟೆನ್ ಕಿಲೋಮೀಟರ್ ದೂರದಲ್ಲಿರೋ ಕುಂದಾಣ ಅನ್ನೋ ಊರಲ್ಲಿರೋದು. ಇದು ಏಕಶಿಲಾ ಬೆಟ್ಟ, ಅಂದರೆ ಸಿಂಗಲ್ ಬೆಟ್ಟ. ಈ ಬೆಟ್ಟದ ಶೇಪ್ ಬಂದು ಅಳಿಲಿನ ಆಕಾರದಲ್ಲಿದೆ. ಆ್ಯಂಡ್ ಈ ಬೆಟ್ಟ ಸಿಕ್ಸ್ಟಿ ಒನ್ ಮೀಟರ್ ಎತ್ತರ ಇದೆ, ಹಂಡ್ರೆಡ್ ಮೀಟರ್ ಅಗಲ ಇದೆ, ಮತ್ತು ಫಿಫ್ಟಿ ಮೀಟರ್ ಉದ್ದ ಇದೆ. ಆ್ಯಂಡ್ ಇದಕ್ಕೆ ಎರಡು ದಾರಿ ಇದೆ. ಒಂದು ಈ ಥರ ಬೈಕಲ್ಲಿ ಮತ್ತು ವಾಕಿಂಗಲ್ಲಿ ಬರ್ಬೋದು. ಇದು ಆಪೋಸಿಟಲ್ಲಿ ಅಂದರೆ ಪೂರ್ವದ ಕಡೆ ನಿಮಗೆ ಇಳಿಜಾರು ಅಂದರೆ ಜಾರ್ಕೊಂಡು ಹೋಗೋ ರೋಡ್ ಕೂಡ ಇದೆ. ಸೊ ಇದೇ ಎಂಟ್ರೆನ್ಸು. ಇದು ನಾಲ್ಕು ಕಂಬ ಕಟ್ಕೊಂಡು ಇದು ಪ್ರವೇಶ ದ್ವಾರ, ಇದು ಎಂಟ್ರೆನ್ಸ್ ಇರೋದು ನಮಗೆ. ಸೊ ಇಲ್ಲಿಂದ ಮುಂದೆ ಬೆಟ್ಟ ಹತ್ಕೊಂಡು ಹೋದರೆ ದೇವಸ್ಥಾನ ಸಿಗತ್ತೆ. ಪ್ರವೇಶ ದ್ವಾರದಿಂದ ಮುಂದೆ ಬಂದರೆ ನಿಮಗೆ ಈ ಥರ ಮೆಟ್ಲು ಸಿಗತ್ತೆ. ಸೊ ಮೆಟ್ಲು ಹತ್ಕೊಂಡು ಹೋಗ್ಬೋದು.
ಹತ್ತಮ್ಮ, ಹತ್ತ ಹತ್ತ ಹತ್ತ.
ಇದು ಊರು ಏರ್ಪೋರ್ಟಿಗೆ ಹತ್ತಿರ ಇರೋದ್ರಿಂದ ಮೇಲ್ಗಡೆ ಏರೋಪ್ಲೇನ್ ತುಂಬ ಹೋಗ್ತಾ ಇರುತ್ತೆ. ಆ ಸೌಂಡ್ ಕೂಡ ನಿಮಗೆ ಕೇಳಿಸುತ್ತೆ, ನೋ ಕೇಳಿ.
ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬರಬೇಕು.
ಅದಕ್ಕೆ ನೀನು ಅದಕ್ಕಿದ್ರೆ ಬಿದ್ದೋಗ್ತೀಯಮ್ಮ.
ಹ್ಞೂ ಮಾ ಫೈನಲಿ ಹತ್ತಿದ್ರು.
ನಿಮಗೆ ಮೊದಲೇ ಹೇಳಿದ ಹಾಗೆ ಇಲ್ಲಿ ಎರಡು ದೇವಸ್ಥಾನ ಇದೆ. ಇವಾಗ ನೀವೇನು ನೋಡ್ತಾ ಇದ್ದೀರಲ್ವ, ಇದು ಆಂಜನೇಯ ಸ್ವಾಮಿ ಟೆಂಪಲ್ಲು. ಇದೊಂದು ಚಿಕ್ಕ ಗುಡಿ ಇದೆ, ಒಳಗಡೆ ಕೆತ್ತಿರೋ ಒಂದು ಶಿಲೆ ಇದೆ, ಕಲ್ಲಿಂದ ಕೆತ್ತಿರೋದು.
ಇಲ್ಲಿ ಒಂದು ಚಿಕ್ಕದ ಹಳ್ಳ ಥರ ಇದೆ, ಅಲ್ಲಿ ನೀರಿರುತ್ತೆ ಯಾವಾಗ್ಲೂ. ಸೊ ಇದ್ರಿರೋದ್ರಿಂದ ಮೇಲ್ಗಡೆ ಇರೋ ಪ್ರಾಣಿ ಪಕ್ಷಿಗಳಿಗೆಲ್ಲ ಯೂಸ್ ಆಗುತ್ತೆ.
ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ನಾವು ಹೋದಾಗ ಇನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾವು ಫುಲ್ ಬೆಟ್ಟನ ಸುತ್ತ ನೋಡೋಣ ಅಂತ ಬ್ಯಾಕ್ ಸೈಡಿಗೆ ಹೋಗ್ತಾ ಇದ್ದೀವಿ. ಹದಿಮೂರನೇ ಶತಮಾನದಲ್ಲಿ ಕುಂದಾಣ ಅನ್ನೋ ಊರು ಹೊಯ್ಸಳ ರಾಮನಾಥರ ರಾಜಧಾನಿಯಾಗಿತ್ತು. ಆ್ಯಂಡ್ ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಒಪ್ಪಿಗೆ ಮೇಲೆ ಬೆಂಗಳೂರನ್ನ ಕಟ್ಟಕ್ಕೆ ಕಟ್ಟಕ್ಕೆ ರೆಡಿ ಮಾಡ್ತಾರೆ. ಆ ಟೈಮಲ್ಲಿ ಈ ಊರನ್ನೂ ತಗೊಂಡು ನಾಲ್ಕು ಸುತ್ತಿನ ಕುಂದಾಣ ಕೋಟೆನ ನಿರ್ಮಿಸಿದ್ರು.
ಫುಲ್ ಗ್ರೀನರಿ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನೈಟು ತುಂಬ ಚೆನ್ನಾಗಿರತ್ತೆ ನೋಡಿ. ಸೊ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಫುಲ್ ಗ್ರೀನರಿ, ಫುಲ್ ಊರು ಕಾಣಿಸತ್ತೆ, ಸುತ್ತಮುತ್ತ ಇರೋ ಊರೆಲ್ಲ ಕಾಣಿಸತ್ತೆ. ಕುತ್ಕೊಳ್ಳಿ.
ಅಲ್ಲಿ ಒಂದು ಹತ್ರ ಕುತ್ಕೊಂಡ್ವಿ ನಾವು. ಅಲ್ಲಿ ನಮ್ಮ ಪಾಪು ಕೆಳಗೆ ಬಿಟ್ಟಿಲ್ಲ ಅಂತ ಹಠ ಮಾಡ್ತಾಯಿದ್ರು. ಅದಕ್ಕೆ ಆಹಾ ಹೇಳಿ ಅಂತ ಹೇಳ್ತಾ ಇದ್ವಿ. ಫುಲ್ಲು ಗಾಳಿ, ಕಣ್ಣಿಗೆ ಧೂಳೆಲ್ಲ ಬೀಳ್ತಾ ಇತ್ತು.
ಅಲ್ಲೋಡು ಅಲ್ಲೋಡು, ಗಾಡ ಕರೀತಿದ್ದಾರೆ. ಏ ಕಲ್ಲ ಗಣೆ,
ನೀರ ಗೊತ್ತನ್ಲೇ
ಹೋಗ್ಲಿ ಬಿಡು.
ತಿರ್ಗಿ.
ಶೂಸ್ ಏನು ನೆನೆಯಲ್ಲ, ಸ್ಲಿಪ್ಪರ್ ಅದು.
ಈ ಕಡೆ ಈ ಕಡೆ ಹಿಂಗ್ ತಿರುಗಿ ಹಿಂಗ್ ತಿರುಗಿ ಹಿಂಗೆ ಹಿಂಗೆ. ಏ ಸೂಪರ್.
ಯಾ ಯಾಕಮ್ಮ ಏನಾಯ್ತಾ?
I super
ಅಲ್ಲಿ ಚೆನ್ನಾಗಿದ್ದಿದ್ದು ನೀರನ್ನೆಲ್ಲ ಮಾಡಿ ಇದು ಮಾಡಾಕ್ದ.
ಸೂಪರ್. ಇಲ್ಲಿ ಬರ್ಬೇಕು, ಇಲ್ಲಿ ನೋಡಿ, ಇಲ್ಲಿ ಚಿರ್ಮ ಚಿರ್ಮ ಇಲ್ಲಿ ನೀನು ನೀನ್ ಬಾ ಇಲ್ಲಿ ಇಲ್ಲಿ. ಅಮ್ಮ ಕಾಲು. ಸೊ ಇದೇನೋ ಡಿಫ್ರೆಂಟ್ ಆಗಿದೆ ಹೂವು. ಸೊ ನನ್ನ ಮಗನೂ ಒಂದು ಇಟ್ಕೊಂಡಿದ್ದಾನೆ.
ನೀವು ಈ ಬೆಟ್ಟದ ಮೇಲ್ಗಡೆ ಬಂದರೆ ನೋಡೋದಕ್ಕೆ different different variety of flowers ಎಲ್ಲ ಸಿಗತ್ತೆ. ಆ್ಯಂಡ್ ಮತ್ತು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಣಿಗಳು, ಪಕ್ಷಿಗಳೆಲ್ಲ ನೋಡ್ಬೋದು. ಆ್ಯಂಡ್ ತುಂಬ ಮಂಗಗಳು ಮತ್ತು ಲಿಸರ್ಡ್ಗಳೆಲ್ಲ ಇರುತ್ತೆ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಾಗ ಅವರಿಗೆ ತೋರ್ಸೋಕ್ಕೆ ಅವರು ನೋಡಿ ಖುಷಿ ಪಡ್ತಾರೆ. ಸೊ ನಮ್ಮ ಪಾಪು ಅಳ್ತಾಯಿದ್ರು ಅಂತ ಅವರಿಗೊಂದು ಫ್ಲವರ್ ಗಿಡ ಕಿತ್ಕೊಟ್ಟಿದ್ದೀನಿ, ಆಟ ಆಡ್ಕೊಂಡಿದ್ದಾರೆ. ಇಲ್ಲ ಅಂದರೆ ಓಡಾಡಬೇಕು ಅಂತ ಹಠ ಮಾಡ್ತಾರೆ. ಅಲ್ಲಿ ಹಳ್ಳ ಇರೋದ್ರಿಂದ ಭಯ ಬಿಡೋದಕ್ಕೆ. ಇನ್ನೂ ಪೂಜೆ ಸ್ಟಾರ್ಟ್ ಆಗಿದ್ದಿದ್ದಿಲ್ಲ, ಅದಕ್ಕೆ ಅಪ್ಪ ಮಗ ನೋಡಿ ಇಬ್ಬರು ಆಟ ಆಡ್ಕೊಂಡಿದ್ದಾರೆ. ನಮ್ಮ ಪಾಪು ಅಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾರೆ. ಶ್ರಾವಣ ಶನಿವಾರದ ಕೊನೆಯ ಶ್ರಾವಣ ಶನಿವಾರ ಆಗಿರೋದ್ರಿಂದ ಫುಲ್ ಎಲ್ಲ ರೆಡಿ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಸೊ ದೇವರು ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿದ್ದಿಲ್ಲ, ಅಭಿಷೇಕ ಮಾಡ್ತಾ ಇದ್ದಾರೆ. ಸೊ ನೋಡಿ ನೀವು ಅಭಿಷೇಕ ಹೇಗೆ ಮಾಡ್ತಾ ಇದ್ದಾರೆ ಅಂತ.
ನೀವು ಇವಾಗೇನು ನೋಡ್ತಾ ಇದ್ದೀರಾ, ಇದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಅಂದರೆ ಈ ದೇವಸ್ಥಾನ ಕಲ್ಲು ಬಂಡೆಗಳ ಅಡಿಯಲ್ಲಿ ಕೊರೆದಿರೋದ್ರಿಂದ ತುಂಬ ಚಿಕ್ಕದು. ಒಳಗಡೆ ಹೋಗೋದಾದರೆ ಬಕ್ಕೊಂಡೇ ಒಳಗಡೆ ಹೋಗಬೇಕು, ಬಕ್ಕೊಂಡೇ ಪೂಜೆ ಮಾಡಬೇಕು. ತುಂಬ ಚಿಕ್ಕದಾಗಿದೆ. ಮೇಲ್ಗಡೆ ಬೋರ್ಡ್ ಕೂಡ ಹಾಕಿದ್ದಾರೆ ದೇವಸ್ಥಾನದ್ದು, ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಸ್ವಾಮಿ ಅಂತ. ಮತ್ತು ಒಳಗಡೆ ಮೂರು ದೇವಸ್ಥಾನ ದೇವರಿದೆ, ಅದು ಚೆನ್ನಕೇಶ್ವರದ್ದು. ಆ್ಯಂಡ್ ಈ ಊರು ಕುಂದಾಣ ಅನ್ನೋ ಊರು ಮೊದಲು ಓನ್ಲಿ ಫಾರ್ ಮಿಲ್ಟ್ರಿ ಪರ್ಪಸ್ ಅಂತ ಇತ್ತು. ಬಟ್ ಇವಾಗ ತುಂಬ ಮನೆಗಳಾಗಿ ಇದೊಂದು ಗ್ರಾಮ ಆಗಿದೆ. ಸೊ ಸುತ್ತಮುತ್ತ ಎಲ್ಲ ಈ ಥರ ಮಂಗ, ಬೇರೆ ಬೇರೆ ಪ್ರಾಣಿಗಳೆಲ್ಲ ನಿಮಗೆ ನೋಡೋಕೆ ಸಿಗತ್ತೆ. ನಮ್ಮ ಪಾಪು ಫುಲ್ ಎದ್ರುಕೊಂಡು ಅವ್ರ ಅಪ್ಪನ ಹತ್ರ ಕುತ್ಕೊಂಡ್ಬಿಟ್ಟಿದ್ದಾರೆ, ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ನಮ್ಮ ಯಜಮಾನ್ರು ಎದುರಿಸ್ಬಿಟ್ರು, ಅದಕ್ಕೆ ಅಲ್ಲೇ ಕುತ್ಕೊಂಡಿದ್ದಾರೆ.
ಏನದು?
ದೇವಸ್ಥಾನ ಇರೋದು ಕೆಳಗಡೆ ಗುಹೆ ಒಳಗಡೆ. ಸೊ ಪಕ್ಕದಲ್ಲಿ ಸ್ವಲ್ಪ ಸ್ಪೇಸ್ ಇದೆ ನೋಡಿ, ಇದೇ ದೇವಸ್ಥಾನ. ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಬಂಡೆ, ಅದ್ರ ಕೆಳಗಡೆ ಕೊರೆದಿರೋದು. ತುಂಬ ಚಿಕ್ಕ ಸ್ಪೇಸ್ ಇರೋದು. ಒಬ್ಬರು ಒಳಗಡೆ ಹೋದರೆ ಮತ್ತೆ ಹೋಗೋ ಯಾರೂ ಹೋಗೋಕ್ಕಾಗಲ್ಲ. ಸೊ ದೇವರೆಲ್ಲ ಫುಲ್ಲು ಅಲಂಕಾರ ಎಲ್ಲ ಮಾಡಿದರು. ಅಭಿಷೇಕ ಎಲ್ಲ ಆದಮೇಲೆ ಅಲಂಕಾರ ಎಲ್ಲ ಮಾಡಿದ್ರು. ಮಂಗಳಾರತಿ ಎಲ್ಲ ಮಾಡಿ ನಮಗೆ ಮಂಗಳಾರತಿ ಎಲ್ಲ ಕೊಟ್ಟರು. ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವು ಮಂಗಳಾರತಿ ತೊಗೊತಾ ಇದ್ದೀವಿ.
ಕೊನೆ ಶ್ರಾವಣ ಶನಿವಾರ ಪ್ರತಿ ವರ್ಷ ಇಲ್ಲೇ ಅಡುಗೆ ಮಾಡಿ ಇಲ್ಲಿ ಪರ್ವು ಅಂತ ಮಾಡ್ತಾರೆ. ಆ್ಯಂಡ್ ಇಲ್ಲಿಗೆ ಬರೋ ಭಕ್ತಾದಿಗಳಿಗೆಲ್ಲ ಪ್ರಸಾದ ಕೊಡ್ತಾರೆ. ಸೊ ಈ ವರ್ಷವೂ ಕೊಡ್ತಾಯಿದ್ರು. ಫಸ್ಟ್ ಟೈಮ್ ನಾನು ಪ್ರಸಾದ ತಿಂತಾ ಇರೋದು. ತುಂಬ ಚೆನ್ನಾಗಿತ್ತು ಪ್ರಸಾದ ಎಲ್ಲ. ಸೊ ಊಟ ಎಲ್ಲ ಮಾಡಿಕೊಂಡು ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಸರಿಯಾಗಿ ತಿಂದಿಬ್ರು ಬರ್ತಾವ್ರೆ.
ನಾನು ಹೇಳಿರೋ ಮಾಹಿತಿ ನಿಮಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.